ಕ್ಯಾರೆಕ್ಟ್ರಿಂದ ನಾನು ಆಚೆ ಬರಬೇಕು. ಯಾಕೆ ನನಗೆ ನಾನೇ ನಂಬಿರುವಂಥವ್ರು ನನಗೇನೆ ಮೋಸ ಮಾಡಿರೋದು, ಯಾಕೆ ಮಾಡಿದ್ದಾರೆ ಅವರು? ನೀವು ಮಾಡಿರೋ ತಪ್ಪನ್ನು ನೀವೇ ನೆನ್ಪಿಟ್ಕೊಬೇಡಿ, ಕ್ಷಮಿಸ್ಕೊಳ್ಳಿ. ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು ಒತ್ತಡ ಮುಕ್ತ ಜೀವನಕ್ಕೆ 101 ಮ್ಯಾಜಿಕ್ ಮಂತ್ರಗಳು, ಡಾಕ್ಟರ್ ಶ್ವೇತಾ BC ಅವರು ಬರೆದಿರುವಂಥದ್ದು. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ ಏನು ಅಂತ ನೋಡೋಣ. ಚಾಪ್ಟರ್ ಹೆಸರು ಚೆನ್ನಾಗಿದೆ, ನಡೆ ನಡೆ ಇನ್ನೂ ನಡೆ, ನಡೆ ನಡೆ ಇನ್ನೂ ನಡೆ ಅಂತ. ಏನಿದು ಅಂತ ನೋಡೋಣ. ಇದೊಂದು beautiful health tips, mentally, physically, emotionally ಕೂಡ ಇದು ತುಂಬ ಸಪೋರ್ಟ್ ಮಾಡುತ್ತೆ. ನಾವು ಇದನ್ನು ಹೇಗೆ ಸ್ಪಿರಿಚುಲಿ ಕನೆಕ್ಟ್ ಮಾಡ್ಬೋದು ಅನ್ನೋದನ್ನು ನೋಡೋಣ. ಸುಲಭವಾಗಿ ಒತ್ತಡ ಕಡಿಮೆ ಮಾಡಿಕೊಳ್ಳುವ ವಿಧಾನ ಅಂದರೆ ಯಾವ್ದು ಗೊತ್ತಾ? ವಾಕಿಂಗ್, ನಡೀರಿ ಅಂತ. ಓಕೆ, ಹಾಗೆ ನಾವು ನಡೆಯೋದ್ರಿಂದ ಏನೆಲ್ಲ ಆಗುತ್ತೆ ಅಂದರೆ ನಮ್ಮ ಕ್ರಿಯೇಟಿವಿಟಿ ಜಾಸ್ತಿ ಆಗುತ್ತೆ, ನರ್ವ್ ಸಿಸ್ಟಮ್ ಸ್ಟ್ರಾಂಗ್ ಆಗುತ್ತೆ, ನಮ್ಮ ಮಸಲ್ಸ್ ಗಟ್ಟಿ ಆಗುತ್ತೆ, ಆ್ಯಂಡ್ ನಮ್ಮ ಒಬೆಸಿಟಿ ಕಡಿಮೆ ಆಗುತ್ತೆ. ಆ್ಯಂಡ್ ಎಲ್ಲಿ ನಡಿಬೇಕು? ಮನೆ ಒಳಗಡೆ ಅಲ್ಲ, ಹೊರಗಡೆ ನಡಿಬೇಕು. ಪಾರ್ಕ್ಗಳಿಗೆ ಹೋಗಿ, ತಾಜಾ ಗಾಳಿ ಇರೋ ಕಡೆ ಹೋಗಿ, ಪ್ರಕೃತಿ ಜೊತೆಗೆ ಹೋಗಿ. ಬದುಕು ಕೂಡ ಒಂದೇ ಕಡೆ ನಿಂತು ಬಿಟ್ಟರೆ ನಿಂತ ನೀರಲ್ಲಿ ಕೊಳೆತ ಜಾಸ್ತಿ ಆಗುತ್ತೆ, ನಿಂತ ನೀರಲ್ಲಿ ಬ್ಯಾಕ್ಟೀರಿಯಾಗಳು ಜಾಸ್ತಿ ಆಗುತ್ತೆ. ಹಾಗೆ ನಮ್ಮ ಜೀವನ ಕೂಡ ನಿಂತ ಕಡೆನೇ ನಿಂತು ಬಿಟ್ಟರೆ ಅದು ನಮಗೆ ಬೋರ್ ಆಗಿಬಿಡುತ್ತೆ. ಮತ್ತು ನಿಂತ ಕಡೆನೇ ನಿಂತು ಬಿಟ್ಟರೆ ನಮ್ಮ ಲೈಫು ಆರೋಗ್ಯನೂ ಹಾಳಾಗುತ್ತೆ. ಎಲ್ಲ ಥರದ್ರಲ್ಲೂ ಕೂಡ ಯಾವುದೇ ಆಗಿರ್ಬೋದು. ನಾನು ಪಾಡ್ಕಾಸ್ಟಲ್ಲಿ ಕೂಡ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ, ಮೂವ್ ಯಾವಾಗಲೂ ಇರಬೇಕು, ಮೋಷನ್ I mean moments ಯಾವಾಗಲೂ ಇರಬೇಕು ಲೈಫಲ್ಲಿ. ಮೂಮೆಂಟ್ಸ್ ಇಲ್ಲ ಅಂದರೆ ಜೀವನ ನಿಂತೋಗುತ್ತೆ. ಹಾಗೆ ನಮ್ಮ ದೇಹದ ಪ್ರತಿಯೊಂದು ಅಂಗಾಂಗಗಳು ಸರಿಯಾಗಿ ಕೆಲಸ ಮಾಡಬೇಕು ಅಂದರೆ ಮೂಮೆಂಟ್ಸ್ ಇರಬೇಕು. ಕಣ್ಣು ಮೂವ್ ಮಾಡಬೇಕು. ಓಕೆ, ಕತ್ತು ಮೂವ್ ಮಾಡಬೇಕು, ಕೈಗಳು ಮೂವ್ ಮಾಡಬೇಕು, ಕಾಲು ಮೂವ್ ಮಾಡಬೇಕು, ಎಂಟೈರ್ ಬಾಡಿ ಮೂವ್ ಮಾಡಬೇಕು. ಅದಕ್ಕಿರೋ ಬೆಸ್ಟ್ ಟಿಪ್ಸ್ ಯಾವುದು ಅಂದರೆ ನಡೆ ನಡೆ ಇನ್ನೂ ನಡೆ, ವಾಕ್ ಮಾಡಿ. ಓಕೆ, ಆ್ಯಂಡ್ ಇದನ್ನು ಮಾಡೋದ್ರಿಂದ ಈ ಚಲನೆಯಿಂದ ನಿಮಗೆ ಖಿನ್ನತೆ ಕೂಡ ಕಡಿಮೆ ಆಗುತ್ತೆ, ನೆನಪಿರಲಿ ಅಂತ ಹೇಳ್ತಿದ್ದಾರೆ. ಆ್ಯಂಡ್ ಇದರಲ್ಲಿ ನಾವು ಹೇಗೆ ಹೇಗೆ ಕನೆಕ್ಟ್ ಮಾಡ್ಕೊಂಡು ನೋಡ್ಬೋದು, ಇನ್ನಷ್ಟು ಹೆಲ್ತ್ ಟಿಪ್ಸ್ ಯಾವುದು ನಡೆಯೋ ವಿಚಾರದಲ್ಲಿ ಅಂದರೆ, ಮೊದಲನೇದಾಗಿ ಮಿನಿಮಮ್ 1000 ಹೆಜ್ಜೆಗಳನ್ನು ನಡಿಬೇಕು. ಆದರೆ ಫ್ಯಾಕ್ಟ್ ಏನು ಗೊತ್ತಾ, ನಾನು ನಿಮಗೆ ಈ ಟಿಪ್ಸ್ ಹೇಳ್ತೀನಿ, ಫಾಲೋ ಮಾಡಿ. ಒಂದು ಮೊಬೈಲಲ್ಲಿ ಆ್ಯಪ್ ಬರುತ್ತೆ, ವಾಕಿಂಗ್ ಆ್ಯಪು, ಸ್ಟೆಪ್ಸ್ ಆ್ಯಪ್ ಅಂತ ಬರುತ್ತೆ ಕೆಲವೊಂದು. ಅದನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಳಿ, ಫ್ರೀ ಇದೆ ಆಯಿತಾ. ಡೌನ್ಲೋಡ್ ಮಾಡಿಕೊಂಡು ಸ್ಟಾರ್ಟ್ ಅಂತ ಒತ್ಬಿಟ್ಟು ನೀವು ಶುರು ಮಾಡಬೇಕು ವಾಕ್ ಮಾಡೋಕ್ಕೆ. ನನ್ನ ಮೊಬೈಲಲ್ಲಿ ಇದೆ ಯಾವುದು ಡೌನ್ಲೋಡ್, I mean ನಾನು ಫಾಲೋ ಮಾಡೋದಿದೆ, ಒಂದು ನಿಮಿಷ. ಸ್ಟೆಪ್ಸ್ ಕೌಂಟ್ ಆಯಿತಾ, ಅದರಲ್ಲಿ ಏನಿದೆ, ಎಷ್ಟು ಕಿಲೋಮೀಟ್ರ್ ನಡೆದಿದ್ದೀನಿ ಇವತ್ತು, ಇದರಿಂದ ಎಷ್ಟು ಕ್ಯಾಲರಿ ಬರ್ನ್ ಆಗಿದೆ ಅನ್ನೋದು ಇದೆ. ಓಕೆ, ಸೊ ಇದು ನನಗೆ ನಾನು ಅಲ್ಲೇ ತೋರಿಸ್ತಾ ಇರತ್ತೆ, ಅದರಲ್ಲಿ ಎಷ್ಟು ಅದು ಫುಲ್ ಸರ್ಕಲ್ ಕಂಪ್ಲೀಟ್ ಮಾಡಬೇಕು ಅದನ್ನು ತೋರಿಸ್ತಾ ಇರುತ್ತೆ. ಸೊ ಏನಂದರೆ ಒಟ್ಟು 10,000 ಹೆಜ್ಜೆಗಳನ್ನು ಒಂದು ದಿನದಲ್ಲಿ ಒಬ್ಬ ವ್ಯಕ್ತಿ ನಡಿಬೇಕು. ಇಡೀ ದಿನದಲ್ಲಿ 10,000 ನಡೆಯೋದು ಒಂದು ರೀತಿ ಆದರೆ, ನೀವು ವಾಕಿಂಗ್ ಹೋದಾಗ ಸೀರಿಯಸ್ ಆಗಿ ಹೇಳ್ತೀನಿ, ನೀವು ಯಾವ ಎಕ್ಸಸೈಸ್ ಮಾಡದೇ ಇದ್ರೂ ಆಹಾರ ಪದ್ಧತಿಯಲ್ಲಿ ಲಿಮಿಟ್ ಆಹಾರ, ಆರೋಗ್ಯವಂತ ಆಹಾರಗಳನ್ನು ತಿನ್ಕೊಂಡು, ಯಾರನ್ನೂ ಬ್ಲೇಮ್ ಮಾಡದೆ, ಕೋಪ ಮಾಡಿಕೊಳ್ದೆ, ಶಾಂತಿಯಿಂದ, ಸಮಾಧಾನವಾಗಿ, ಪ್ರೀತಿಯಿಂದ ನೀವು ಒಂದೇ ಒಂದು ತಿಂಗಳು ನಿಮ್ಮ ಎಮೋಷನ್ಸ್ನ ಕಂಟ್ರೋಲ್ ಮಾಡಿಕೊಂಡು ಮಕ್ಕಳ ಜೊತೆ ಆಟ ಆಡೋದು, ಮೊಬೈಲ್ನ ಕಡಿಮೆ ಮಾಡಿ, ಆಹಾರದಲ್ಲಿ ಫೋಕಸ್ ಮಾಡೋದ್ರ ಜೊತೆಗೆ ದಿನಕ್ಕೆ 10,000 ಹೆಜ್ಜೆಗಳು 1 ಅವರ್ ತೊಗೊಳತ್ತೆ ಆಯಿತಾ. 1 ಅವರಲ್ಲಿ ನಾವು ನಡಿಬೋದು. ಸೊ ನೀವು 10,000 ಹೆಜ್ಜೆ ನಡೆಯೋಕ್ಕೆ ಸ್ಟಾರ್ಟ್ ಮಾಡಿ, ವಿತಿನ್ 1 ಮಂತಲ್ಲಿ ನಿಮ್ಮ ತೂಕ ಹೆಲ್ದಿಯಾಗಿ ಇಳಿಯತ್ತೆ. ಓಕೆ, ಮಸಲ್ಸ್ ಗಟ್ಟಿ ಆಗುತ್ತೆ. ನಾನು ಡೆಲಿವರಿ ಆದಮೇಲೆ, ನನಗೆ ಮಗು ಡೆಲಿವರಿ ಆದಮೇಲೆ ನಾನು 86 ನಿಯರ್ಲಿ 90 kg ಆಗಿದ್ದೆ, 90 kg ಆಗಿದ್ದೆ. ವಿತಿನ್ 2 ಮಂತ್ಸಲ್ಲಿ ನಾನು 60 kg ಆದೆ, ವಿತಿನ್ 2 ಮಂತ್ಸಲ್ಲಿ. ಓಕೆ, ಬೆಳಗ್ಗೆ ಫುಡ್ಡು ನನಗೆ ಆ ಟೈಮಲ್ಲಿ ಬಿಡೋಕ್ಕಾಗ್ತಿರ್ಲಿಲ್ಲ, ಯಾಕಂದರೆ ಫೀಡಿಂಗ್ ಮಾಡ್ತಾಯಿದ್ದೆ ನಾನು. ಮಗು ಇನ್ನೂ ಚಿಕ್ಕದೇ, ಮಂತ್ ಬೇಬಿನೇ, ಅಂದರೆ ಏನು 5 ಮಂತ್ಸ್ 6 ಮಂತ್ಸ್ ಆಗಿತ್ತು. 6 ಮಂತ್ಸ್ ತನಕ I just full ಅವನಿಗೆ ನಾನು ಫೋಕಸ್ ಮಾಡಿದೆ. ಬಟ್ 6 ಮಂತ್ಸ್ ಆದಮೇಲೆ ಫುಡ್ಡಲ್ಲಿ ನಾನೇನು ವೇರಿ ಮಾಡಿಲ್ಲ, ಚೆನ್ನಾಗಿ ತಿಂತಾಯಿದ್ದೆ, ಹಾಲು ಬರೋದಕ್ಕೆ ಏನು ಬೇಕು ಎಲ್ಲವೂ ನಾನು ಮಾಡ್ತಾಯಿದ್ದೆ, ಹೆಲ್ದಿ ಫುಡ್ಡು. ಬಟ್ ಬೆಳಗ್ಗೆ ಎದ್ಬಿಟ್ಟು ಬಿಸಿ ಬಿಸಿ ನೀರು, ಬಿಸಿ ನೀರನ್ನ ಒಂದು 2 ಲೋಟ ಕುಡಿದ್ಬಿಟ್ಟು, ಜೀರಿಗೆ ನೀರು ಅಥವಾ ಬಿಸಿನೀರನ್ನ 2 ಲೋಟ ಕುಡಿದ್ಬಿಟ್ಟು ಫುಲ್ ನಾನು ಪ್ಯಾಕ್ ಮಾಡಿಕೊಂಡು 10,000 ಸ್ಟೆಪ್ಸು ಮೊಬೈಲ್ನ ಜೇಬಲ್ಲಿ ಇಟ್ಕೊಂಡು 10,000 ಸ್ಟೆಪ್ಸ್ನ ನಡೀತಾ ಇದ್ದೆ. ಓಕೆ, ಅಷ್ಟೇ. 10,000 ಸ್ಟೆಪ್ ಮುಗಿಸ್ಕೊಂಡು ಬಂದು ನಾನು ಫ್ರೆಶಪ್ ಆಗಿಬಿಟ್ಟು ಬಂದು ಒಂದು ಲೋಟ ಹಾಲು ಅಥವಾ ನೀರು ಏನಾದ್ರು ಕುಡಿದ್ಬಿಟ್ಟು ಫ್ರೆಶಪ್ ಆಗ್ತಾಯಿದ್ದೆ. ನಾನು ಕ್ರಮೇಣ ಚೆಕ್ ಮಾಡ್ತಾ ಹೋದರೆ ನನಗೆ ಬ್ಯಾಕ್ ಪೇನ್ ಇಲ್ಲ, ಬಾಡಿ ಸ್ಟ್ರೆಂತ್ ಆಯಿತು, ಎಷ್ಟು ನಡೆದ್ರೂ ಸುಸ್ತಾಗ್ತಾ ಇಲ್ಲ. ಆ್ಯಂಡ್ ನಾವು ಅವಾಗ ಅಪಾರ್ಟ್ಮೆಂಟಲ್ಲಿದ್ವಿ, ಫ್ಲ್ಯಾಟಲ್ಲಿದ್ವಿ.
ಆವಾಗ ನಮ್ಮ ಫ್ಲ್ಯಾಟ್ ಇದ್ದಿದ್ದು 8th floor, 8ನೇ ಫ್ಲೋರಲ್ಲಿತ್ತು ನಮ್ಮ ಫ್ಲ್ಯಾಟು. ಲಿಫ್ಟ್ ಇತ್ತು, ಬಟ್ ನಾನು 8th floor ನೆಟ್ಕೊಂಡು ಸ್ಟೆಪ್ಸ್ ಹತ್ಕೊಂಡು ಮೇಲೆ ಹತ್ತುತ್ತಾ ಇದ್ದೆ, ಸ್ಟೆಪ್ಸ್ ಹತ್ಕೊಂಡು ಕೆಳಗಡೆ ಬರ್ತಾ ಇದ್ದೆ. ಯಾವಾಗ ಹೋದರೂ ಅದನ್ನೇ ಮಾಡ್ತಾಯಿದ್ವಿ. ಅಪರೂಪಕ್ಕೆ ನಾವು ಯೂಸ್ ಮಾಡ್ತಾಯಿದ್ದೆ, ನಾನು ಸ್ಪೆಷಲಿ ಯೂಸ್ ಮಾಡ್ತಾಯಿದ್ದೆ, just because of steps steps steps, ನಡೆ ನಡೆ ಇನ್ನೂ ನಡೆ ಅನ್ನೋದು ನನ್ನ ತಲೆಯಲ್ಲಿ ಕೂತ್ಕೊಂಡ್ಬಿಟ್ಟಿತ್ತು. ಸೊ ಈ ಥರ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಇವತ್ತು ನನಗೆ ತುಂಬ ಚೆನ್ನಾಗಿ ನೆನಪಿದೆ, ನಡೆಯೋದ್ರಿಂದ ನಮ್ಮ ಇಮ್ಯುನಿಟಿ ಸಿಸ್ಟಮ್ ಎಷ್ಟು ಸ್ಟ್ರಾಂಗ್ ಆಗುತ್ತೆ ಅನ್ನೋದು. ಓಕೆ, 1 ಅವರ್ ನೀವು 10,000 ಸ್ಟೆಪ್ಸ್ ವಾಕ್ ಮಾಡಿ, ಒಂದು ಲೋಟ 2 ಲೋಟ ಜೀರಿಗೆ ನೀರು ಕುಡಿದ್ಬಿಟ್ಟು 10,000 ಸ್ಟೆಪ್ಸ್ ಮಾಡಿ ನೀವು ವಿತಿನ್ 2 ಮಂತ್ಸಲ್ಲಿ ನಿಮ್ಮ ವೆಯ್ಟ್ ಲಾಸ್ ಆಗಲಿಲ್ಲ ನನ್ನ ಕೇಳಿ. ಖುಷಿಯಾಗಿರಬೇಕು, ಹೆಲ್ದಿ ಫುಡ್ ಡಯಟ್ನ ಫಾಲೋ ಮಾಡಬೇಕು ಅಷ್ಟೆ. ನಡೆಯೋಕ್ಕೆ ಶುರು ಮಾಡಿ. ಬರೀ ವೆಯ್ಟ್ ಲಾಸ್ ಆಗೋದು ಮಾತ್ರ ಅಲ್ಲ, ಮಸಲ್ಸ್ ಗಟ್ಟಿ ಆಗುತ್ತೆ, ಆಮೇಲೆ ನಿಮಗೆ ಟಯರ್ಡ್ನೆಸ್ ಕಡಿಮೆ ಆಗುತ್ತೆ, ಸುಸ್ತು ಕಡಿಮೆ ಆಗುತ್ತೆ, ಖಿನ್ನತೆ ಕಡಿಮೆ ಆಗುತ್ತೆ. ಆ್ಯಂಡ್ ನಡಿಬೇಕಾದ್ರೆ ನೀವು ಡಿವೈನಿಗೆ ಕನೆಕ್ಟ್ ಆಗಿ ನಡೆಯೋದು ಹೇಗೆ ಗೊತ್ತಾ? ಪ್ರತಿ ಹೆಜ್ಜೆಯಲ್ಲೂ ಕೂಡ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ 10,000 ಸಲ ಶಿವ ಜಪ ಮಾಡ್ತಾ ಹೆಜ್ಜೆ ಇಡ್ತಾ ಹೋಗಿ. ನೀವು ಸ್ಪಿರಿಚುವಲಿ ಕನೆಕ್ಟ್ ಆಗ್ತೀರಾ, ಮೆಂಟಲಿ ಕನೆಕ್ಟ್ ಆಗ್ತೀರಾ, ಎಮೋಷ್ನಲಿ ಸ್ಟ್ರಾಂಗ್ ಆಗ್ತೀರಾ, ಫಿಸಿಕಲಿ ಸ್ಟ್ರಾಂಗ್ ಆಗ್ತೀರಾ. ನಾನು ಇದನ್ನು ಮಾಡ್ತಾಯಿದ್ದೆ. 10,000 ಶಿವ ಜಪ ಹೇಳ್ಕೊಳ್ತಾ ಇದ್ದೆ, 10,000 ವಾಕ್ ಮಾಡ್ತಾಯಿದ್ದೆ. ಆ್ಯಂಡ್ ಮ್ಯಾಜಿಕ್ ಆಗಿ ನನಗೆ ರಿಸಲ್ಟ್ನ ನಾನು ನೋಡಿದೆ. ಓಕೆ, ಸೊ ನಡೆ ನಡೆ ಇನ್ನೂ ನಡೆ. ಜೀವನದಲ್ಲಿ ಅಲ್ಲೇ ನಿಂತರೆ ಹೇಗೆ ಜೀವನ ಕೂಡ ಬೋರ್ ಆಗುತ್ತೆ, ಹೇಗೆ ನಿಂತ ನೀರಲ್ಲಿ ಬ್ಯಾಕ್ಟೀರಿಯಾ ಬರುತ್ತೋ ಹಾಗೆ ನಮ್ಮ ಲೈಫಲ್ಲೂ ಬ್ಯಾಡ್ ಬ್ಯಾಕ್ಟೀರಿಯಾಸ್ಗಳು ಜಾಸ್ತಿ ಆಗುತ್ತೆ. ಸೊ that ನಮ್ಮ ಎಮೋಷನ್ಸ್ ಕೂಡ ನಡೀತಾ ಇರಬೇಕು, ನಮ್ಮ ಮೆಂಟಲಿ ಕೂಡ ನಾವು ನಡೀತಾ ಇರಬೇಕು, ಫಿಸಿಕಲಿ ಕೂಡ ನಡೀತಾ ಇರಬೇಕು. ಊಟ ಆದಮೇಲೆ, ರಾತ್ರಿ ಊಟ ಆದಮೇಲೆ 1000 ಸ್ಟೆಪ್ಸ್ನ ನಡೀರಿ, ನಡೆದ್ಬಿಟ್ಟು ಮಲ್ಕೊಳ್ಳಿ. ಹೃದಯಕ್ಕೆ ಒಳ್ಳೆಯದು, ನಮ್ಮ ದೇಹದ ಅಂಗಾಂಗಗಳು ಖುಷಿ ಪಡುತ್ತೆ. ವಾಕ್ ಮಾಡಿ, ಫೋನಲ್ಲಿ ಮಾತಾಡಬೇಕಾ ವಾಕ್ ಮಾಡ್ಕೊಂಡು ಫೋನ್ ಮಾಡಿ, ಫೋನಲ್ಲಿ ಮಾತಾಡ್ಕೊಂಡು ವಾಕ್ ಮಾಡಿ. ಬಟ್ ಬೆಟರ್ ವಾಕಿಂಗ್ ಅಂತ ಬಂದಾಗ ಫೋನ್ ಯೂಸ್ ಮಾಡಬಾರ್ದು. ಕೆಲವರು ಹೆಡ್ಸೆಟ್ ಹಾಕೊಂಡು ಮ್ಯೂಸಿಕ್ ಕೇಳ್ಕೊಂಡು ಹೋಗ್ತಿರ್ತಾರೆ, ಅದೆಲ್ಲ ಅಲ್ಲ. ನಿಮ್ಮ ಕಿವಿಯಿಂದ ಹಿಡಿದು ಎಲ್ಲ ಕೂಡ ನೇಚರ್ಗೆ ಕನೆಕ್ಟ್ ಆಗಿರಬೇಕು. ಸುಮ್ಮನೆ ಹಾಕ್ಕೊಂಡು ನೀವು ಹೋಗ್ತಾ ಇರಬೇಕು. ಸೊ ಇದು ಹಾಡು ಹಾಕ್ಕೊಂಡು ಮಾಡೋದೆಲ್ಲ ಮಾಡಬಾರ್ದು. ಎಗೇನ್ ಕಿವಿ ಹೇರ್ ಬ್ಲಾಕ್ ಆಗುತ್ತೆ ಅಲ್ವಾ? ಸೊ ಅದನ್ನು ಫಾಲೋ ಮಾಡಬೇಕು. ನಡೆ ನಡೆ ಇನ್ನೂ ನಡೆಯಲು ಎಷ್ಟೊಂದಿದೆ ಅಲ್ವಾ? ದಿನದಲ್ಲಿ 72,000 ಆಲೋಚನೆಗಳು ಬರುತ್ತೆ ಒಬ್ಬ ವ್ಯಕ್ತಿಯ ಮನಸ್ಸಲ್ಲಿ. ನೀವು 10,000 ಸ್ಟೆಪ್ ನಡಿಬೇಕಾದ್ರೆ 10,000 ಸಲ ನೀವು ಭಗವಂತ ನೆನಪು ಮಾಡ್ಕೊಂಡಾದರೂ ಹೋಗಿ, ಅಥವಾ I am rich, I am rich, I am rich ಅಂತ ಹೋಗಿ, I am healthy wealthy happy, I am healthy wealthy happy ಅಂತ ಹೋಗಿ. ನಿಮ್ಮ ಜೀವನ ಹೇಗೆ ಕ್ರಿಯೇಟ್ ಮಾಡ್ಕೊಬೇಕಾಗಿದ್ರೆ ಯಾವುದಾದ್ರೂ ಒಂದು ಅಂಶ ತಗೊಂಡು ಅದನ್ನು 10,000 ಹೆಜ್ಜೆಯ ಜೊತೆ 10,000 ಹೆಸರನ್ನ ಹೇಳ್ತಾ ಹೋಗಿ. ನಿಜಕ್ಕೂ ಹೇಳ್ತೀನಿ, 72,000 ಥಾಟ್ ದಿನದಲ್ಲಿ ಬರೋದ್ರಲ್ಲಿ 10,000 ನೀವೇನು ಸ್ಟ್ರಾಂಗಾಗಿ ಪಾಸಿಟಿವ್ ಫಿಕ್ಸ್ ಮಾಡಿರ್ತೀರ, ಇನ್ನು ಮಿಕ್ಕಿದ್ದ ಥಾಟ್ಸು ಕೂಡ ಅದೇ ಅಟ್ರ್ಯಾಕ್ಟ್ ಮಾಡುತ್ತೆ. ಸೊ ನಿಮ್ಮ ಲೈಫ್ ನಿಮಗೆ ಗೊತ್ತಿಲ್ಲದೆ ಜೀವನದಲ್ಲಿ ಎಲ್ಲ ಒಳ್ಳೇದಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಎಲ್ರಿಗೂ ಒಳ್ಳೇದಾಗಲಿ, ಎಲ್ಲ ಒಳ್ಳೇದನ್ನು ಮಾಡೋಣ, ಎಲ್ರಿಗೂ ಒಳ್ಳೇದನ್ನು ಸ್ಪ್ರೆಡ್ ಮಾಡೋಣ, ಒಳ್ಳೇದಾಗಿ ಬದುಕೋಣ, ಖುಷಿಯಾಗಿ ಬದುಕೋಣ.
ಮುಂದಿನ ಜನ್ಮ ಅನ್ನೋದಿದೆಯೋ ಇಲ್ವೋ ನಂಗೆ ಗೊತ್ತಿಲ್ಲ. ಈ ಜನ್ಮದ ನಾವು ಕರೆಕ್ಟಾಗಿ ಫುಲ್ಫಿಲ್ ಮಾಡ್ಕೊಳ್ಳೋಣ, ಆಗಾಮಿ ಕರ್ಮನ ಕಂಪ್ಲೀಟ್ ಮಾಡಿ ಹೋಗೋಣ, ಅನ್ಕಂಡೀಷ್ನಲಿ ಪ್ರೀತಿಸೋಣ, ಅನ್ಕಂಡೀಷ್ನಲಿ ಕ್ಷಮಿಸೋಣ, ಅನ್ಕಂಡೀಷ್ನಲಿ ಸೇವೆ ಮಾಡೋಣ. ಆ್ಯಂಡ್ ಇದನ್ನು ಮಾಡ್ತಾ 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 ನೀವು ಏನೇ ಮಾಡಿದ್ರು ರಿಟರ್ನ್ ಬಂದೇ ಬರುತ್ತೆ. ರಿಟರ್ನ್ ಎಕ್ಸ್ಪೆಕ್ಟ್ ಮಾಡಬೇಡಿ, ಮಾಡೋಕ್ಕೆ ಶುರು ಮಾಡಿ. ನಡೆ ನಡೆ ಇನ್ನೂ ನಡೆ. ಏನು ಕಲ್ತ್ರಿ? ಆ್ಯಂಡ್ ನಮ್ಮ ಪಾರ್ಟಿಸಿಪೆಂಟ್ಸ್ ಡೈಲಿ ನಿಮ್ಮ ಎಕ್ಸಸೈಸ್, ವಾಕಿಂಗ್, ಡ್ಯಾನ್ಸ್ ಎಲ್ಲನೂ ಮಾಡ್ತಾ ಇದ್ದೀರಾ. ಇದರಿಂದ ನಿಮ್ಮ ಹೆಲ್ತಲ್ಲಿ ಏನೆಲ್ಲ ಬೆನಿಫಿಟ್ ಆಗಿದೆ, ನಿಮ್ಮ ವಾಕಿಂಗ್ ನೀವೆಲ್ಲೆಲ್ಲೆಲ್ಲ ವಾಕ್ ಮಾಡ್ತಾ ಇದ್ದೀರಾ, ಅದೆಲ್ಲವೂ ಕೂಡ ಕಮೆಂಟ್ ಮಾಡಿ. ಹೊಸದಾಗಿ ಬರೋರಿಗೆ ನೋಡಿಕೊಂಡು ಅಟ್ಲೀಸ್ಟ್ ಅವ್ರಿಗೂ ಹೆಲ್ಪ್ ಆಗುತ್ತೆ. Thank you.